ಸಿನಿಮಾ ನೋಡಿ ಸ್ಟಾರ್ ವಾರು ಯಾಕೆ ನಾವು ಒಂದೇ ಇರ್ಲಿ. Twinkle, twinkle, little star, you are my favorite star.
Sir, ತುಂಬ ಖುಷಿ ಆಗ್ತಿದೆ, ತುಂಬ ಖುಷಿ ಆಗ್ತಿದೆ. ಅಪ್ಪು ಅವ್ರ ಸಿನಿಮಾ ನೋಡಿ ಸುಮಾರು ದಿನ ಆಗಿತ್ತು. ಈ ಫಿಲಮ್ ಯಾವುದು ನಮಗೆ ಹಳೆ ಫಿಲಮ್ ಆಗಲಿ ಇನ್ನೊಂದು ರೀ ರಿಲೀಸ್ ಅಂತ ಖಂಡಿತವಾಗ್ಲೂ ಅನಿಸ್ತಿಲ್ಲ, ನ್ಯೂ ರಿಲೀಸ್ ಅಂತ ಅನಿಸ್ತಾ ಇದೆ. ಖಂಡಿತವಾಗ್ಲೂ ಇದು ನ್ಯೂ ರಿಲೀಸ್ ಫಿಲಮು. ಪ್ರತಿಯೊಬ್ಬರು ಬಂದು ಫಿಲಮ್ ನೋಡಿ. ಅದರಲ್ಲೂ ಈಗಿನ ಜನ್ರೇಷನ್ ಅವರು ಯಾರು ಆ ಟೈಮಲ್ಲಿ ಅಪ್ಪು ಅವ್ರ ಫಿಲಮ್ ನೋಡಿಲ್ಲ, ಅದರಲ್ಲೂ ಅಪ್ಪು ಫಿಲಮ್ ನೋಡಿಲ್ಲ, ಅವರೆಲ್ಲ ಬಂದು ನೋಡಿ. ಒಂದು ಎನರ್ಜೆಟಿಕ್ ಮ್ಯಾನು, ಪವರ್ ಸ್ಟಾರು. ಯಾಕೆ ಅವ್ರಿಗೆ ಪವರ್ ಸ್ಟಾರ್ ಅನ್ನೋ ಬಿರುದು ಬಂತು ಅನ್ನೋದು ಈ ಫಿಲಮ್ ನೋಡಿದ್ರೆ ಗೊತ್ತಾಗುತ್ತೆ. ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮ್ಯೂಸಿಕ್ಸ್ ಆಗಲಿ, ಸಾಂಗ್ಸ್ ಆಗಲಿ, ಫೈಟ್ಸ್ ಆಗಲಿ, ಮೊದಲನೇ ಫಿಲಮಲ್ಲೇ ಯಾವನು ಈ ಥರ ಮಾಡೋಕ್ಕಾಗಲ್ಲ ರೀ. ಆ ಥರ ರೆಡಿಯಾಗಿ ಫಿಲಮ್ ಮಾಡಿದ್ದಾರೆ. ತುಂಬ ಇಷ್ಟ ಆಗುತ್ತೆ ನೋಡ್ತಾ ಇದ್ರೆ. ಅಪ್ಪು ಅವರು ನೆಕ್ಸ್ಟ್ ಫಿಲಮ್ ಬಂದಿದೆ, ರಿಲೀಸ್ ಆಗಿದೆ, ನೋಡ್ತಾ ಇದೀವಿ ಅನ್ನೋ ಫೀಲಲ್ಲೇ ಇರ್ತೀವಿ ನಾವು. ಇದು ಯಾವುದೋ ಹಳೆ ಫಿಲಮು ನೋಡಿದೀವಿ ಅಂತ ಖಂಡಿತವಾಗ್ಲೂ ಅನ್ಸೋದೇ ಇಲ್ಲ ಸರ್. ಸುಮಾರು ಎಷ್ಟೋ ಸಲ ನೋಡಿದೀವಿ ಈ ಫಿಲಮ್ನ, ಮನೆಯಲ್ಲಿ ಸುಮಾರು ಸಲ ನೋಡಿದೀವಿ. ಅಪ್ಪು ಫಿಲಮ್ ಬಂದಾಗೆಲ್ಲ ನೋಡ್ತಾ ಇರ್ತೀವಿ ಎಲ್ಲಿ ಟಿವಿಲಿ. ಆದರೆ ಇವತ್ತು ನೋಡ್ತಿರೋ ಫೀಲು ಟಿವಿಲಿ ನೋಡಿದಾಗ ಯಾವತ್ತೂ ಸಿಕ್ಕಿಲ್ಲ. ನಾವು ಆ ಟೈಮಲ್ಲಿ ಇದು ರಿಲೀಸ್ ಆದಾಗ ಫಸ್ಟ್ ಟೈಮ್ ಬಂದು ಈ ಥರ ಒಂದು ಎನರ್ಜಿಲಿ ಫಿಲಮ್ ನೋಡಿರಲಿಲ್ಲ. ಅದು ರಿಲೀಸ್ ಆಗಿದಾಗ ನಾನು ಇನ್ನೂ ನೈನ್ತ್ ಸ್ಟ್ಯಾಂಡರ್ಡು ಅಥವಾ 10th standard ಓದ್ತಾ ಇದ್ದೆ. ಬಟ್ ಇವಾಗ ಅವಾಗ ಕ್ರೇಜ್ ಹೆಂಗಿತ್ತು ಅನ್ನೋದು ಇವಾಗ ಇಲ್ಲಿ ನೋಡಿದ್ರೆ ಗೊತ್ತಾಗ್ತಾ ಇದೆ. Thank you.
ಇರ್ಲಿ ಇರ್ಲಿ, ಬಾಸ್ನ ಏನ್ ಸರ್ ಸ್ಕ್ರೀನ್ ಮೇಲೆ ನೋಡಕ್ಕೆ ಮಜಾ ಅಷ್ಟು ಬಿಟ್ರೆ ಇನ್ನೇನಿಲ್ಲ ಸರ್ ಮಾತಾಡೋದು.
ಅಪ್ಪು ಇಂದ ಗಂಧದ ಗುಡಿಯವರೆಗೂ, ಅಪ್ಪು ಇಂದ ಗಂಧದ ಗುಡಿಯವರೆಗೂ ಯಾವುದೇ ತರ ಕೆಟ್ಟ ಸಂದೇಶ ಕೊಟ್ಟಿಲ್ಲ. ಎಲ್ಲ ಫ್ಯಾಮಿಲಿ ಎಂಟರ್ಟೈನ್ ಮೂವಿನೇ ಫಿಲಮ್. ಈ ತರ ಫಿಲಮ್ ಯಾರು ಮಾಡಲ್ಲ. ಎಲ್ಲ ಅವರು ಸಂದೇಶ ಕೊಡ್ತಾರೆ. ಅಪ್ಪು ಅಂದ್ರೆ ಅಪ್ಪುನೇ. ಅಪ್ಪು ತರ ಯಾರು ಇನ್ನೊಬ್ರು ಬರೋಕ್ ಸಾಧ್ಯ ಇಲ್ಲ.
ಇಂಡಸ್ಟ್ರಿಗೆ 100 ಜನ ಹೀರೋಗಳು ಬರ್ಬೋದು, 100 ಜನ ಹೀರೋಗಳು ಹೋಗ್ಬೋದು, ಆದ್ರೆ ಯಾವತ್ತೂ ಉಳಿಯೋದು ಒಬ್ರೇ, ಅಪ್ಪು ಲೋಕಲ್. ಅಪ್ಪು ಅಂದ್ರೆ ಎಲ್ಲರಿಗೂ ಒಂಥರ ಪ್ರೀತಿ.
ಸರ್, ಹಬ್ಬ ನೋಡ್ತಾ ಇದ್ದೀರಾ? ಆಕ್ಚುಲಿ ಯುಗಾದಿ ಹಬ್ಬ 31ನೇ ತಾರೀಕಲ್ಲ, ಅಪ್ಪು ಅಭಿಮಾನಿಗಳೇ ಇವತ್ತೇ ಹಬ್ಬ. ಲಾಸ್ಟ್ ಟೈಮ್ ಜಾಕಿ ರಿಲೀಸ್ ಆಗಿತ್ತು, ಅವಾಗೆಲ್ಲ ಅಭಿಮಾನಿಗಳು ಸೇರ್ಕೊಂಡು ಹಬ್ಬ ಮಾಡಿದ್ವಿ. ಈ ಸಲ ಅಪ್ಪು ಮಾರಿ ಹಬ್ಬನೇ ಮಾಡ್ತಾ ಇದೀವಿ. ಇವಾಗ ಹತ್ರದಲ್ಲಿ IPL ಐತೆ ಸರ್. ಈ ಸಲ RCBದೇ ಕಪ್ಪು. ಯಾಕಂದ್ರೆ ಥಿಯೇಟರ್ಗೆ ಎಂಟ್ರಿ ಕೊಟ್ರಿ ನಮ್ಮ ಬಾಸ್ ಅಪ್ಪು. ಜೈ ಪವರ್ ಸ್ಟಾರ್, ಜೈ.
ಯಾರೇ ಬರ್ಲಿ ಯಾರೇ ಹೋಗ್ಲಿ, ಇರೋದು ಒಬ್ರೇ ಇಲ್ಲಿ ಅಪ್ಪು ಬಾಸ್.
ಡಾಕ್ಟರ್ ರಾಜ್ಕುಮಾರ್ಗೆ ಜೈ.
ನಾನು ಫಸ್ಟ್ ಶೋ ನೋಡ್ಕೊಂಡೇ ಬಂದಿದ್ದೀನಿ. ಇದೇ ಫಸ್ಟ್ ಟೈಮ್ ನನ್ನ ಅಪ್ಪುನ ಈ ಮೂವಿನ ಫಸ್ಟ್ ಶೋ ನೋಡಕ್ಕೆ ಒಂಥರ ಥ್ರಿಲ್ಲಿಂಗ್ ಆಗಿದೆ, ಗೊತ್ತಿಲ್ಲ.
ಸೊ ಯಾವ ಸೀನ್ ತುಂಬಾ ಇಷ್ಟ ಆಯ್ತು ಮೇಡಮ್?
ಸ್ಟಾರ್ಟಿಂಗ್ ಸೀನ್ ಆಬ್ವಿಯಸ್ಲಿ, ಜಂಪ್ ಪಡ್ಕೊಂಡು ಬಂದಾಗ ಆಗೋ ಥ್ರಿಲ್ಲೇ ಬೇರೆ.
ನೆಕ್ಸ್ಟ್ ಯಾವ ಸಿನಿಮಾ ರೀ ರಿಲೀಸ್ ಆಗ್ಬೇಕು ಅಂತ ಕೇಳ್ಕೊತೀನಿ?
Obviously Rajkumar, Paramatma all time favourite. So ಅದು ಬಂದಾಗ ನಾವು ಲಾಸ್ಟ್ ಟೈಮ್ ಜಾಕಿ ಸೂಪರ್ ಹಿಟ್ ಆಗಿತ್ತು. ಸೊ ಅಪ್ಪುನ ಇದೇ ತರ ಹಿಟ್ ಆಗುತ್ತೆ ಅಂತ.
ಸೊ ಅಪ್ಪು ಮೂವಿಲಿ ಯಾವ ಸಾಂಗ್ ತುಂಬಾ ಇಷ್ಟ ಆಯ್ತು ಮೇಡಮ್?
ಲಾಡಿ ಮಾನಲ್ಲ ಅಲ್ಲ to do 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 do. Obvious ಎಲ್ಲರಿಗೂ ಅದೇ favourite song.
Thank you. Thank you.
Thank you.
Sir, ನಮಗೆ ಇದು ಉಗಾದಿ ಹಬ್ಬ. Punith rajkumar ರೀ ರಿಲೀಸ್ ಆಗಿದೆ ಮೂವಿ. ರೀ ರಿಲೀಸ್ ಅಲ್ಲ, ಅವ್ರದ್ದೇ ಫಿಲಮ್ ಇವತ್ತು ರಿಲೀಸ್ ಆಗಿದೆ. ಇದು ನಮಗೆ ಉಗಾದಿ ಹಬ್ಬ. ಕರ್ನಾಟಕಕ್ಕೆ ಒಬ್ಬರೇ ಬಾಸ್, ದೊಡ್ಡ ಮನೆ ಬಾಸ್ ರಾಜಣ್ಣ. ಅದು next boss power star Punith rajkumar ಅವರು. ಜೈ ಅಪ್ಪು ಬಾಸ್. ಕರ್ನಾಟಕದ ಮನೆ ಮನೆ ದೇವರವರು, ಕರ್ನಾಟಕದ ಮನೆ ಮನೆ ಮಗ. ಜೈ ಅಪ್ಪು ಬಾಸ್, ಕಲಿಯುಗದ ಪರಮಾತ್ಮ.
ಸರ್, ನಮ್ಮದು ಮೌರ್ಯ ಪುನೀತ್ ರಾಜ್ಕುಮಾರ್ ಸೇನಾ ಸಮಿತಿ ಸಂಘದ ಅಧ್ಯಕ್ಷರು ನಾವು. ಇವತ್ತೇನು ರಿಲೀಸ್ ಮಾಡಿದ್ದಾರೆ ಅಶ್ವಿನಿ ಮೇಡಮ್ ಅವ್ರಿಗೆ ನಾವು thanks ಹೇಳಬೇಕು. ಅವ್ರ 50ನೇ ವರ್ಷ ಬರ್ತಡೇಗೆ ನಮ್ಗೊಂದು ಗಿಫ್ಟ್ ಹಾಕಿ ಕೊಟ್ಟಿದ್ದಾರೆ. ಆದರೆ ಯೂತ್ಗೆ ಇದು ಒಂದು ಹೊಸ ರೀ ರಿಲೀಸ್ ಅನ್ನೋಕ್ಕಾಗಲ್ಲ, ಇದು ಇವತ್ತು ಫಿಲಮ್ ರಿಲೀಸ್ ಅಂತ ಅನ್ಕೋಬೇಕು. ಯಾಕಂದರೆ ಅವತ್ತು ಏನು ಕ್ರೇಜ್ ಇತ್ತೋ ಇವತ್ತು ಅದೇ ಕ್ರೇಜ್ ಇದೆ. ದೊಡ್ಡ ಮನೆ ತಾಕತ್ತು ಏನನ್ನೋದನ್ನ ಸತ್ವಾಲ್ ಇಲ್ಲಿ ನಾವು ನೋಡಬೇಕು. ಇವತ್ತು ಇದನ್ನು ಬಂದು ಥಿಯೇಟ್ರಲ್ಲಿ, ಟಿವಿಲಿ ನೋಡೋದಲ್ಲ, ಬಂದು ಥಿಯೇಟ್ರಲ್ಲಿ ನೋಡಿ. ನೀವು ನೋಡ್ತಾ ಇದ್ರೆ ಅವತ್ತು ಅಪ್ಪು ಏನು ಕ್ರೇಜ್ ಇತ್ತೋ ಇವತ್ತು ಅದೇ ಕ್ರೇಜ್ ಇದೆ. ಆದರೆ ಯಾವತ್ತೂ ನಾವು ಅವ್ರನ್ನ ಇಲ್ಲಿ ನೋವಿದ್ರೂ ನಾವು ಸಂತೋಷವಾಗಿ ಇದನ್ನ ಬಂದು ಸ್ವೀಕಾರ ಮಾಡ್ತೀವಿ. ದಯವಿಟ್ಟು ಅಶ್ವಿನಿ ಮೇಡಮ್ಗೆ ನಾವು ತುಂಬ thanks ಹೇಳ್ತೀವಿ. 50ನೇ ವರ್ಷ ಹುಟ್ಟುಹಬ್ಬಕ್ಕೆ ಅಪ್ಪು ಅವ್ರಿಗೆ ನಮ್ಮ ಕಡೆಯಿಂದ ಶುಭಾಶಯಗಳು ಸರ್.
ಆಯ್ತು ಆಯ್ತು ಸರ್, ಆಯ್ತು. ಇಲ್ಲ, thank you, thank you. ತುಂಬ ಖುಷಿ ಆಗ್ತಾ ಇದೆ. ಸೊ ರೀ ರಿಲೀಸ್ ಅಂತೂ ನಮ್ಗೆಲ್ಲರಿಗೂ ಎಷ್ಟು ಫಸ್ಟ್ ಡೇ ಹೆಂಗೆ ಮೂವಿಗೆ ಬಂದಿದ್ದು ಅದೇ ಥರ ಎಕ್ಸೈಟ್ಮೆಂಟಲ್ಲಿದೆ.
ಯಾವ ಸಾಂಗ್ ಇಷ್ಟ ಆಯ್ತು ಮ್ಯಾಮ್?
ಇದು ಇದೆ ಲಾಸ್ಟ್ ಒನ್ ಇವಾಗ ಆಗಿದ್ದು.